ಸುಮಾರು 1 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿತವಾದ ಬೆಳಗಲಿ ಹೊಸ ಬಸ್ ನಿಲ್ದಾಣ ಉದ್ಘಾಟನೆಯಾದ ನಂತರವೂ ಅಧಿಕಾರಿಗಳು ಒಂದೇ ದಿನ ಬಳಕೆ ಮಾಡಿದ್ದಾರೆ. ನಂತರ ಬಳಕೆಗೆ ಬರದೆ ಖಾಲಿಯಾಗಿರುವುದು ಸಾರ್ವಜನಿಕರಲ್ಲಿ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ. ಬಸ್ಗಳು ನಿಲ್ದಾಣದ ಒಳಗೆ ಹೋಗದೆ ಮುಖ್ಯ ರಸ್ತೆಯ ಮೇಲೆ ನಿಲ್ಲುತ್ತಿರುವುದು ಶಾಲಾ ಮಕ್ಕಳಿಗೆ ಅಪಾಯದ ಪರಿಸ್ಥಿತಿಯನ್ನು ಉಂಟು ಮಾಡಿದ್ದು, ಶಾಲಾ ಮಕ್ಕಳು ವಾಹನಗಳ ನಡುವೆಯೇ ಹತ್ತಿ ಇಳಿಯಬೇಕಾಗಿ ಬರುತ್ತಿರುವುದು ಪೋಷಕರಲ್ಲಿ ಆತಂಕವನ್ನು ಉಂಟು ಮಾಡಿದೆ. ನಾವು ಈ ಬಸ್ ನಿಲ್ದಾಣದಿಂದ ವಾಹನ ಸಂಚಾರದ ಸಮಸ್ಯೆ ಬಗೆಹರಿಯುತ್ತದೆ ಎಂದು ನಿರೀಕ್ಷಿಸಿದ್ದೆವು. ಆದರೆ ನಿಜವಾಗಿ ಬಸ್ಗಳು ಒಳಗೆ ಹೋಗದ ಕಾರಣ ಪರಿಸ್ಥಿತಿ ಹಳೆಯದೇ ಉಳಿದಿದೆ ಎಂದು ಪೋಷಕರು ತೀವ್ರ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು ಹಾಗೂ ಪೋಷಕರ ನಡುವೆ ಈಗ ಜಿಲ್ಲಾಡಳಿತ ಹಾಗೂ ಸಾರಿಗೆ ಇಲಾಖೆ ತಕ್ಷಣ ತೊಂದರೆ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಈ ವೇಳೆ ಆಗ್ರಹಿಸಿದಂತಹ ಅವರು, ಬಸ್ ಚಾಲಕರಿಗೆ ಬಸ್ ನಿಲ್ದಾಣವನ್ನು ಬಳಕೆ ಮಾಡಬೇಕೆಂಬ ಖಚಿತ ಸೂಚನೆ ನೀಡಬೇಕೆಂದು ಸ್ಥಳೀಯರು ಪಟ್ಟನ್ನ ಹಿಡಿದಿದ್ದಾರೆ. ಸಾರಿಗೆ ವ್ಯವಸ್ಥೆ ಸುಧಾರಣೆಗಾಗಿ 1 ಕೋಟಿ 50 ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾದಂತಹ ಈ ಬೆಳಗಲಿ ಬಸ್ ನಿಲ್ದಾಣ ಇಂತೆ ಖಾಲಿಯಾಗಿ ಉಳಿದರೆ ಸಾರ್ವಜನಿಕ ಹಣ ವ್ಯರ್ಥವಾದಂತಾಗುತ್ತದೆ ಎಂಬ ಅಸಂತೋಷವೂ ಕೂಡ ವ್ಯಕ್ತವಾಗಿದೆ. ಈ ರೀತಿ ಸರ್ಕಾರದ ದುಡ್ಡು ಹಾಳು ಮಾಡುತ್ತಿರುವ ಅಧಿಕಾರಿಗಳು ಕೂಡಲೇ ಇದಕ್ಕೆ ಪರಿಹಾರ ನೀಡ್ತಾರಾ ಎಂದು ಕಾಯ್ದು ನೋಡಬೇಕಾಗಿದೆ. ಸ್ಥಳೀಯರು, ಜನಪ್ರತಿನಿಧಿಗಳು ಈ ವಿಚಾರವನ್ನು ಸಂಬಂಧಿಸಿದ ಅಧಿಕಾರಿಗಳಿಗೆ ತ್ವರಿತವಾಗಿ ತಿಳಿಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನು ನೀಡಿದ್ದಾರೆ. Bureau report.
ಆರಾಮ್ ಹೋಗುತ್ತೆ ನೋಡ್ರಿ, ಏನು ಸಮಸ್ಯೆ ಇಲ್ಲ ಅಲ್ಲಿ.
ಈಸಿಲಿ ಪಾಸ್ ಆಗಿದೆ ಸರ್.